ಹಣಕ್ಕಾಗಿ ಪುರುಷರನ್ನು ಬಳಸಿಕೊಳ್ಳುವ ಹೆಂಗಸರ ವರ್ತನೆ. ಜಾಗೃತಿಯ ದೃಷ್ಟಿಯಿಂದ ಸಮಾಜದಲ್ಲಿರುವ ಎಲ್ಲ ಹೆಂಗಸರು ಒಂದೇ ರೀತಿಯಲ್ಲಿ ವರ್ತಿಸುತ್ತಾರೆ ಎಂದು ಹೇಳುವುದು ತಪ್ಪು. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಕೆಲವು ಹೆಂಗಸರು ತಮ್ಮ ಸ್ವಾರ್ಥಕ್ಕಾಗಿ ಪುರುಷರ ಹಣವನ್ನು ಬಳಸಿಕೊಳ್ಳುವ ಪ್ರವೃತ್ತಿ ಹೊಂದಿರುವುದನ್ನು ಕಾಣಬಹುದು. ಇದು ಪ್ರೀತಿಯ ಹೆಸರಿನಲ್ಲಿ, ಸ್ನೇಹದ ನೆಪದಲ್ಲಿ ಅಥವಾ ಭಾವನಾತ್ಮಕ ವರ್ತನೆಯ ಮೂಲಕ ನಡೆಯಬಹುದು. ಇಂತಹ ವರ್ತನೆಗಳನ್ನು ಪುರುಷರು ಹೇಗೆ ಗುರುತಿಸಬಹುದು ಎಂಬುದನ್ನು ಇಲ್ಲಿ ವಿವರವಾಗಿ ನೋಡೋಣ. 1. ಅತಿಯಾದ ಭಾವನಾತ್ಮಕ ಸಂಪರ್ಕ. ಇಂತಹ ಹೆಂಗಸರು ಆರಂಭದಲ್ಲೇ ತುಂಬ ಆತ್ಮೀಯತೆ ತೋರಿಸುತ್ತಾರೆ. ನಿನ್ನಂಥವನು ಯಾರೂ ಇಲ್ಲ, ನೀನೇ ನನ್ನ ಜೀವನ ಎಂಬ ಮಾತುಗಳಿಂದ ಪುರುಷನನ್ನು ಭಾವನಾತ್ಮಕವಾಗಿ ಕಟ್ಟಿಹಾಕುತ್ತಾರೆ. ಈ ಭಾವನೆ ಗಟ್ಟಿಯಾದ ನಂತರ ನಿಧಾನವಾಗಿ ಹಣದ ವಿಚಾರಗಳು ಪ್ರಸ್ತಾಪವಾಗುತ್ತವೆ. 2. ಸದಾ ಸಮಸ್ಯೆಗಳ ಕತೆ. ಹಣಕ್ಕಾಗಿ ಬಳಸಿಕೊಳ್ಳುವವರು ಯಾವಾಗಲೂ ಸಮಸ್ಯೆಗಳಲ್ಲಿ ಸಿಲುಕಿರುವಂತೆ ತೋರಿಸುತ್ತಾರೆ. ಮನೆ ಸಮಸ್ಯೆ, ಆರೋಗ್ಯ ತೊಂದರೆ, ಸಾಲ, ಉದ್ಯೋಗ ಸಮಸ್ಯೆ ಇತ್ಯಾದಿಗಳನ್ನು ಹೇಳಿ ಸಹಾಯ ಕೇಳುತ್ತಾರೆ. ಒಮ್ಮೆ ಸಹಾಯ ಮಾಡಿದರೆ ಅದು ಮರುಮರು ನಡೆಯುವ ಸಾಧ್ಯತೆ ಹೆಚ್ಚು. 3. ಉಡುಗೊರೆ ಮತ್ತು ಖರ್ಚಿನ ನಿರೀಕ್ಷೆ. ಇಂತಹ ಹೆಂಗಸರು ದುಬಾರಿ ಉಡುಗೊರೆಗಳು, ಹೋಟೆಲ್ ಖರ್ಚುಗಳು, ಶಾಪಿಂಗ್ ಆಲ್ ಡಿಮ್ಯಾಂಡ್, ನೀನು ನನ್ನನ್ನು ಪ್ರೀತಿಸುತ್ತೀಯಾ ಎಂಬ ಪ್ರಶ್ನೆಯನ್ನು ಹಣದ ಖರ್ಚಿಗೆ ಜೋಡಿಸುತ್ತಾರೆ. ಖರ್ಚು ಮಾಡದಿದ್ದರೆ ಪ್ರೀತಿ ಕಡಿಮೆ ಎಂದು ಆರೋಪಿಸುತ್ತಾರೆ. 4. ಹಣ ಬಂದಾಗ ಮಾತ್ರ ಪ್ರೀತಿ. ಪುರುಷನ ಬಳಿ ಹಣ ಇರುವವರೆಗೂ ಮಾತ್ರ ಆಕರ್ಷಣೆ, ಕಾಳಜಿ ಮತ್ತು ಮಾತುಕತೆ ಇರುತ್ತದೆ. ಹಣ ಇಲ್ಲ ಎಂದಾಗ ದೂರವಾಗುವುದು, ನಿರ್ಲಕ್ಷ್ಯ ತೋರಿಸುವುದು ಸಾಮಾನ್ಯ ಲಕ್ಷಣ. 5. ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುವುದು. ತಮ್ಮ ಖರ್ಚು ಮತ್ತು ಜೀವನದ ಜವಾಬ್ದಾರಿಯನ್ನು ಪುರುಷನ ಮೇಲೆ ಹಾಕುತ್ತಾರೆ. ತಾವು ದುಡಿಯುವ ಅಥವಾ ಸ್ವಾವಲಂಬಿಯಾಗುವ ಪ್ರಯತ್ನ ಕಡಿಮೆ. ನೀನು ಇದ್ದಾಗ ನನಗೆ ಏಕೆ ಕೆಲಸ ಎಂಬ ಮನೋಭಾವ ಕಾಣಬಹುದು. 6. ಅಪರಾಧ ಭಾವನೆ ಹುಟ್ಟಿಸುವುದು. ಹಣ ಕೊಡದಿದ್ದರೆ ಪುರುಷನಿಗೆ ಅಪರಾಧ ಭಾವನೆ ಉಂಟು ಮಾಡುತ್ತಾರೆ. ನಿನ್ನಿಂದ ನನಗೆ ಏನೂ ಆಗಲ್ಲ, ನೀನು ಸಹಾಯ ಮಾಡಲಿಲ್ಲ ಎಂಬ ಮಾತುಗಳಿಂದ ಮಾನಸಿಕ ಒತ್ತಡ ಸೃಷ್ಟಿಸುತ್ತಾರೆ. 7. ಸ್ಪಷ್ಟತೆ ಕೊರತೆ. ಭವಿಷ್ಯ, ಮದುವೆ ಅಥವಾ ಗಂಭೀರ ಸಂಬಂಧದ ವಿಷಯದಲ್ಲಿ ಸ್ಪಷ್ಟ ಉತ್ತರ ನೀಡುವುದಿಲ್ಲ. ಆದರೆ ಹಣದ ವಿಷಯದಲ್ಲಿ ಮಾತ್ರ ತಕ್ಷಣ ಸ್ಪಷ್ಟ ಬೇಡಿಕೆ ಇರುತ್ತದೆ. ಹಣಕ್ಕಾಗಿ ಪುರುಷರನ್ನು ಬಳಸಿಕೊಳ್ಳುವಂತಹ ವರ್ತನೆಗಳು ಎಲ್ಲ ಹೆಂಗಸರಿಗೆ ಅನ್ವಯಿಸುವುದಿಲ್ಲ. ಆದರೆ ಇಂತಹ ಲಕ್ಷಣಗಳನ್ನು ಗುರುತಿಸುವುದು ಪುರುಷರಿಗೆ ಅತ್ಯಂತ ಅಗತ್ಯ. ಪ್ರೀತಿ, ಸ್ನೇಹ ಮತ್ತು ಸಹಾಯವು ಪರಸ್ಪರ ಗೌರವ ಮತ್ತು ನಂಬಿಕೆಯ ಮೇಲೆ ಇರಬೇಕು, ಸ್ವಾರ್ಥದ ಮೇಲೆ ಅಲ್ಲ. ಹಣದ ಆಧಾರದ ಮೇಲೆ ಇರುವ ಸಂಬಂಧಗಳು ದೀರ್ಘಕಾಲ ಉಳಿಯುವುದಿಲ್ಲ ಮತ್ತು ಮಾನಸಿಕ ನೋವನ್ನು ಮಾತ್ರ ನೀಡುತ್ತವೆ. ಆದ್ದರಿಂದ ಯಾವುದೇ ಸಂಬಂಧದಲ್ಲೂ ಜಾಗೃತಿ, ಸ್ವಸ್ಥತೆ ಮತ್ತು ಸ್ವಮೌಲ್ಯವನ್ನು ಕಾಪಾಡಿಕೊಳ್ಳುವುದು ಅತ್ಯಂತ ಮುಖ್ಯ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.